Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪಂದ್ಯಾನ್ ಎನ್ನುವೆ ಏರ್ಪುರೆನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ದಾದ ಪಂಡ ಎಂಕುಲಿತ ದೂರ ಪಿದಾರ್ದನ್ ಪಂಡುಂಡತೆ ಆಟೋ ಪೋರ ಮಸ್ತ್ ವರ್ಷ ಆಂಡಿ ಯಾನ್ ಆಟೋ ತೂವಂದೆ. ಹೆಚ್ಚಿನ ಅಂಶ ಮದ್ಮೆ ಆಯ್ಬೊಕ್ಕ ಯಾನ್ ಆಟೋ ಪೋತುಜಿ, ಕೋಲ ಗಂಡಲ ಹೊರ ಪೋತೆ ಆಟೋಗು ಪೋತುಜಿ. ಆಟ ಯಾನ್ ಊರುಡು ಇಪ್ಪುನ ಒಂಜಿ ವೇಳೆ ಆಂಡಲ ದೂರ ದೂರ ಆಂಡ ಪೋಪುಜಿ ಎಂಕುಲು. ಹೆಚ್ಚಾದ್ ದುಂಪು ಒಂದಿತ್ತ ದೂರ ಪಂಡ ಹೆಚ್ಚ ದೂರ ಪೋರ ಬುಟ್ಪೆದಿಜೆರ್ ಪೊಪ್ಪ ಕೈತಲ್ ಒಲ್ಪಲ ಆಂಡ ಪೋರ ಬುಟ್ಪೆದಿರು. ಇತ್ತೆ ಈ ಸರ್ತಿ ಯಾನ್ ಪಿದಾಡ್ದೆನ ದಾದನ ದೇವೆರ್ ನನ್ನ ಆಟ ಗೊತ್ತುಜಿ ಪೋದಾಯಿ ಬೊಕ್ಕ ಗೊತ್ತಾಪುನತೆ ಎಂಚ ಏನಂದ್. ಬೊಕ್ಕ ದಾದ ಪಂಡ ಎಂಕಲ ಆಟ ತೂಪುನ ನಸೀಬುಂಡು ಐಕೋಸ್ಕರ ಎಂಕ್ ತೀಕಂಡು ಇಜ್ಜಿನ ತಿಕ್ಕದಂದ್. ಈ ಟೈಮ್ ಹೆಚ್ಚ ಆಟ ಓಲ್ ಎಂಕ್ ಗೊತ್ತುಜ್ಜಿ. ಜಾತ್ರೆ ಪೂರ ಅಂಡಲ ಇಪ್ಪುಂಡು, ಜಾತ್ರೆ ಪೂರ ಮುಗ್ಗಿಂಡ ದಾದನ ಅಂಚ. ಇತ್ತೆ ಎಂಕುಲು ಪೂರ ಪಿದಾಡ್ದ ಅಮ್ಮ ಪೊಪ್ಪ ಯಾನ್ ಪೋಪುನೊಂದುಂಡು ರಮ್ಯಾ ಬೊಕ್ಕ ಏರ್ ಬರ್ಪೇರೆಂದು ಗೊತ್ತುಜ್ಜಿ, ಏರ್ ಬರ್ಪೇರೆಂದು ಗೊತ್ತುಜ್ಜಿ. ನೆಟ್ ಏರ್ ಬರ್ಪೇರು ಏರಕ್ಕೆ ಬರ್ಪುಜೇರು ಏರ್ನ ಕ್ಯಾನ್ಸಲ್ ಆಪುಂಡು ಗೊತ್ತಾವೊಂದಿಜ್ಜಿ. ಯಾನಂತ ಪಿದಾಡ್ದು ರೆಡಿ ಆತೆ ಜಿಯಾನೆಲ್ಲ ಪಿದಾಡ್ಪದೆ ಖುಷಿ ಆಪುಂಡು ಮಾತೆಲ್ಲ ಫ್ಯಾಮಿಲಿ ದೊಟ್ಟಿಗೆ ಒಟ್ಟಿಗೆ ನಮ್ಮ ಪೋಪುನ ಬಣ್ಣ ಮಸ್ತ್ ಖುಷಿ ಆಪುಂಡು ಅಂಚ. ಪೂರ ಜನ ಉಲ ಇಲ್ಲೇರು ಇಕ್ಲೆ ಕರೆಂಟ್ ಇಜ್ಜಿ ಐಕೋಸ್ಕರ ಯಾನ್ ಪಿದೆ ಬತ್ತದು ವೀಡಿಯೋ ಮಲ್ತೊಂದುಲ್ಲೆ. ಎಂಕಿತ್ತ ಕುಂಟು ಪೂರ ಅರ್ಧದ ನೀನು ಉಲಯ ಪಾಡೋಡು ದಾದ ಪಂಡ ಎಂಕುಲು ಒಂಜಿ ವೇಳೆ ಪೋಪುಂಡ ಬರ್ಸ ಬತ್ತನ ಒಂಜಿ ಚಂಡಿ ಆಪುಂಡು ಬೊಕ್ಕ ಎಂಕ್ಲೇನ ಒಂಜಿ ಉಂಡತೆ ಅಲ್ಲೇ ಮುಲ್ ಜೆತದೆ ಉಂಬೆ ಪೂರ ಕುಂಟುಲೇನು ಒಂಜಿತ್ತನ ಪೂರ ರಡ್ ರಡ್ಡ್ ಮಲ್ತ್ ಪಾಡುವೆ. ಎಂಕ್ಲೇನ ಪುಚ್ಚೆಲೆಂತಲೇ ಇಲ್ಲಿಲ್ಲ ಜಿಯಾನುಗಂತ ಐತ ಮಿತ್ತೆ ಕಣ್ಣು ಅಂಚಿ ಇಂಚಿ ಅಂಚಿ ಇಂಚಿ ಪೋನಾಗ ಇನ್ ಪತ್ತೊಂದೇ ತಿರ್ಗುನು ಅಂಚ. ಜಿಯಾನುಗ ಆಟ ಪಂಡ ದಾದೆಂದು ಗೊತ್ತು ಜಪ್ಪು ಬಲ್ಲಿ ಇಡಲೆ ಇಡಲೆ ಅವರ ಹ್ಞೂ ಈಗ ನಂದು ಗೊತ್ತು ಜೈಕೋಸ್ಕರ ಆಗ್ಲತ್ತ ಜಪ್ಪಾಗ ಅಂದೆ ಇಡಲೆ ಆಗ ಫುಲ್ಲು ಕೈ ತಂಗಿ ಪಾಡ್ದೆ ದಾದ ಪಂಡ ಚಳಿ ಒಂಜಿ ವೇಳೆ ಚಳಿ ಇಪ್ಪುಜಿ ಸೆಕೆ ಉಂಡು ಆಂಡ ಒಂಜಿ ವೇಳೆ ಚಳಿ ಇತ್ತಂಡ ಉಮ್ಮಿಲ್ ಪೂರ ಇತ್ತಂಡ ಅಂದತೆಪ್ಪ. ಹಾಯ್ ಬಲ್ಲೆ ಇರ್ ದೂರ ಒಯ್ದೆ ನಿತ್ತೆ
ಹಾಯ್. ನಾನು ಪಿರ ಬರ್ತೇನೆ.
ಪಿದೈ ದೂರ ಪಾರ ಇತ್ತೆ ಉಂಡು ಇರೆಗ್ ಆಟನ ತೂತಾರ ಇರ ಆಟ ಏಕಿನಿ ತೂವೋಡು ಪೋಡಿಯರ ಬಲ್ಲಿ
ಇತ್ತ ಇತ್ತ ಆಟಕ್ಕೆ ಬಿಡ ಪೋಡಲ್ಲ
ಅವಳು ಪೂರ ಇನ್ನಿಂಡತೆ ಜೇಜಪುರ ಬರ್ಪೇರತೆ ಅಪ್ಪ ಪೋಡಿಯರ ಬಲ್ಲಿ
ಎನ್ನ ಕಾಣು ಬಂದಿಪ್ಪ.
ಹ್ಞೂ ಆಗ ಪಟಾಕಿ ಬಣ್ಣ ಮಸ್ತ್ ಪೋಡಿಗೆ ಐಕೋಸ್ಕರ ಒಂದು ಕೆಬಿ ಬಂದ್ ಮಲ್ತೀಪ ಅಂದ್ ಅಂಚ ತೂಕ ಫೋನ ವೀಡಿಯೋ ಮಲ್ಪರಾಂಡ ಆ ವೀಡಿಯೋ ಮಲ್ಪರಾಂಡತ್ತೆ ಯಾನ್ ವೀಡಿಯೋ ಮಲ್ಪೋಡೆಂದು ಫೋನ್ದುಲ್ಲೆ.
ಬೊಕ್ಕ ಗೊತ್ತು
ಹ್ಞೂ ಹ್ಞೂ ಅಂಚ ದಾದ ಪಂಡ ನೆಟ ಕತ್ತಲೆ ಅಂಡಲ ಗೊತ್ತಾಪುಂಡು ಬೊಲ್ಪಂಡಲ ಗೊತ್ತಾಪುಂಡು. ಬೊಂಬಾಯಿ ಪುನಗ ಕತ್ತಲೆ ಅಂಡಲ ಗೊತ್ತಾಪೆತಿಜಿ ಬೊಲ್ಪಂಡಲ ಗೊತ್ತಾಪುಜಿ. ಇಡೀ ದಿನ ಬಾಕಿಲ್ ಪೂರ ಬಂದಿಪ್ಪುಂಡತೆ ಅಂಚ ಕುಂಟುಲೇನು ದೆಪ್ಪುಗ ಸುರುಕು.
ಮಮ್ಮಿ ಏನಂಗ ಚಿಕ್ಕ ಚಿಕ್ಕ ಆವಾಜ್ ಬರ್ತೀನಿ.
ಓ ಹಾಂ
ಚಿಕ್ಕ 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 ಇಂಚ ಆವಾಜ್
ಏನು
ಗೊತ್ತಿಜ್ಜಿ.
ಹ್ಞೂ
ಚಿಕ್ಕ ಚಿಕ್ಕ ಆವಾಜ್ ಬರ್ತೀನಿ ನಿಂಗೆ.
ಎನ್ನ ಪೊಪ್ಪಲ ಇತ್ತೆ ಕೆಲ್ಸೊರ್ದು ಬತ್ತೇರು ಕೆಲ್ಸೊರ್ದು ಬತ್ತದು ಒಂದು ಕೊಟ್ಟೆ ಬಾಡ್ ನಮ್ಮ ಕುಂಟು ಪೂರ ಕೆಲವು ಉನ್ಗೊಂಬ ಇದ್ದಾನೆ, ಕೆಲವು ಚಂಡಿ ಉಂಡು ಬಯ್ಯಡ ಅತ್ತುಂಡ ಉಂದೊಂಜಿ ಇಂಚ ಶುರು ನಂದು ಎಂಕ್ಲೆ ಸರಿ ಕೇಂಡು ಆಟ ಪೋಯ್ಜಿಂಡಲ ಆಟ ಒಂಜಿ ತುವರ ಆಪುಜಿಂದ್ ಇಜಿನ ಸೌಂಡ್ ಪೂರ ಇಲ್ಲಡೆ ಮುಟ್ಟಲ ಕೇಂಡು ಎಂಕ್ಲೆಗ್. ಇಂಚ ಏಳು ಗಂಟೆ ಶುರುಗೆ ಚೌಕಿ ಪೂಜೆ ಪೂರ ಇಪ್ಪುಂಡತೆ ಐಕ್ ನೇನು ಓಲ ಆಜಿಡ್ ನಂದೇ ಗೊತ್ತಾಪುಜಿ. ಆ ಫ್ರೆಂಡ್ಸ್ ಯಾನೊಂದೇನೋ ಆಜಿಡ್ ಬರ್ಪದೆ ಪಂಡ ಒಂಜಿ ಕೈ ತಾಪುಜತೆ ಅಂಚ. ಹಾಯ್ ಬನ್ನು
ಹಾಯ್
ಹಾಯ್ ತೋಜರ್ನ ತೋಜು ಕತ್ತಲೆಂಡು ಇಂಚ ಉಂತೊಡ ಅಂದ್ ಇದಲ್ಲ ಮೂಲ್ಬಲ ಜಿಯಾನ್ ತುಲೆ ಒಂದೆನ್ನ ಮೆಗ್ದಿ ತೋಜುವಾ ಅಪ್ಪೋ ಜಿಯಾನ್ ಎಂಕೊಂದು ತೊಟ್ಟೆ ಕೊಡ್ತೇರು ನಮ್ಮ ದಾದ ಪಂಡ ಬಾಲೆದ ನೀರ್ದ ಕುಪ್ಪಿ ಅವು ಟೊಪ್ಪಿ ಅವು ಒಂದು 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 ಏನ್ ಪತ್ತ ನೋಡಿಗೆ ಏನ್ ಪತ್ತೊನು ಅಮ್ಮಡನೆ ಕೊರ್ತು ಬಿಡ್ತದೆ ಪಂಡ ಎಂಕ್ ಮೊಬೈಲ್ ಪೂರ ಪತ್ತೊಂಡ್ರೆ ಬಂಗ ಆಪುಂಡ ತೊಟ್ಟೆ ಅಂದ್ ಬೊಕ್ಕ ಓಲಾಂಡಲ ಈನಂಡಲ ಬುಡ್ದು ಬರ್ಪೇನೆ ಎನ್ನ ಕೈಟ್ ಏನೆಲ್ಲ ವಸ್ತು ಕೊರಂಡ ಐಕ್ಕೋಸ್ಕರ ಈ ಜನದಲ್ಲಿ ಕಿಲೆಂಜಿ ಕೆರ್ಪುಂಡು ಎಂಕ್ ನೆನೆ ಇಲ್ಲದ ಜಾಲ್ಡ್ ಜೋಕುಲ್ನ ಗೊಬ್ಬುನನೆ ಉಂಡು ಇಡೀ ಇಲ್ಲಿ ಜಾಲು ಪೂರ ಅಂಚ ಆಟ ಶುರು ಆಡು ಸೌಂಡ್ಲಕ್ಕೆ ಏನೊಂದು ಉಂಡು ಆಟದಲ್ತ ಇತ್ತ ಆಟ ಬೇಗ ಮುಗಿಯುನತೆ ತುಂಬ ಕಾಂಡೆ ಮುಟ್ಟ ಕುಲ್ಲೋಡಿತ್ತೇಂಡೆ ಇತ್ತಂಚ ದಾಲ ಇಜ್ಜಿ ಪತ್ತೊಂಜರೆ ಪದ್ರಾಡು ಗಂಟೆ ಮುಗ್ಗಿಂಡ ಒಂಜಿ ಎಡ್ಡೆ ಆಪುಂಡು ಪೋದು ಬರುಲಿ ನಮಕ್ ಪೊಪ್ಪ ಬೇಗ ಬರ್ಪೇರು ಎಂಕ್ಲೇನ್ ಬುಡ್ರ ಅಂದ ಬರ್ಪುನು ಪೊಪ್ಪ ಹೆಚ್ಚ ಪೊರ್ತುಂತುಜೀರು ಅಂಚ ಪೋಪುನ ಹಾ ಅಂದು ಏರ ಬರ್ಪುನಕಲ್ ಪೋಪುನಕಲ್ ಬಾಬು ಸಾದಿಡು ಬರ್ಪೇರು ಪೋಪೇರ ತೀನಿ ಅಂಚ. ಹ್ಞೂ ಪೋಡ್ಯರಜ್ಜಿನಿ ಜಿಯಾನ್ ಪೋಂದಿಲ್ಲ
ಫಸ್ಟ್ ತಯಾರುಂಡನ ನಿಕಲ್ ಬೊಕ ಏಡ್ ಮಂತೆ ಬಿದಾಡಿಯರ್ಗೆ
ಪೋಂದಿಲ್ಲ ಆಟ ಶುರು ಆತಂಡೆ ಮೊಲೆಂದಲೆ ಹೀರೋಯಿನ್ ಮುಲ್ದುಲದೆ ಕರ್ನಾಟಕದ ಅಜ್ಜಿ
ಬಾಲೆ ಪತ್ತಡೆ ಹಾ ತಿರ್ಗೋದು ಇಂದ ಮೆಲ್ಲ ಬೋಲೆ ರೋಡ್ ಇಂದ ಜಿಯನ್ನ ಕೈ ಬತ್ತಲೆ ಲೈಟ್
ಯಾನ್ ಎಕಡೆ ಪಂಡೆ ರಮ್ಯನ ಕೈ ಪತ್ತೊಂದು ಮಾರ್ಗೋ ಪಾಡ್ ಲೈಟ್ ಬಾಬಾ. ಹಾಂ.
ಮಾಮು ಅಲ್ಲೇರು.
ಅಂಕಲ್ನ ವನಸುನ್ ಪನ್ಪುಜಿ ಫಲಾರ ಇತ್ತುಂಡು ಮಸ್ತ್. ಅಂಚ ಪೂರ ತಿಂದ ಐನಾತ್ ವಿಡಿಯೋ ಮಲ್ತೆ ಅಲ್ಪದಲ್ಲ ತೂಕನೆ ಟೇತ್ ಆಪುಂಡು ವಿಡಿಯೋ ಅಲ್ಪರ ಅಂದ್. ಅಮ್ಮನಕುಲು ತೂಲೆ ಬಂಜಿ ಪೂರ ಜಿಂಜಿನ್ ಮಸ್ತ್ ತಿಂದೆದ. ಜಿಯಾನ ಜಿಯಾನನ್ ಸೇಮೆ ದಡ್ಡೆನ್ ಇಡೀ ದಿನ ತಿಂದೆ ಅದಪ್ಪು. ಸೇಮೆ ದಡ್ಡೆ ಜನ ಪಂಡ ಜನ ಮಸ್ತ್ ರಶ್ ಉಂಡು.
ಎಲ್ಲ ರಕ್ಕಸರೇ. ಹೌದಲ್ಲ? ಮತ್ತೆ ಮದುಮಗ ಓ ಅಲ್ಲಿ ಕುಳಿತದ್ದು, ಪುಣ್ಯಾತ್ಮ ಇಲ್ಲಿ ಬಾರಪ್ಪ, ಮಂಟಪಕ್ಕೆ ಬಾ, ಮದುವೆ ಇದ್ರೆ.
ಕೈದೆಪ್ಲ ಬೂರುವೆ ನಾನು. ಜಿಯಾನ್ ಆಟ ತೋರವೈದು ನಜ್ಜ. ಜಿಯಾನ್ ಆಟ ತೂರವೈದನತ್ತ.
ಅವ್ರು ಎಲ್ಲಿಯಾರತ್ತ?
ಹರಿನಕನ ಆಟ ಮುಗಿದು ಪೋಂದಿಲ್ಲ ಎಂಕುಲು ತುಲೆ ಜನ ತುಲೆ ಎಂಕಲ್ನ ಟೀಮ್
ಬಬಲೆ.
ಏನೇ
ಅರೆ ಬಚ್ಚುಂಡಿಯಾ ಬಚ್ಚುಂಡು. ಹಾ
ಆಟ ಪೂರ ಅಂಡ್ ಆಟ ಪೂರ ಆದ್ ಎಂಕುಲು ಪೋಂದುಲ್ಲ ಅಂದ್ ಈಜ್ಕುಲೆ ಅಮ್ಮ ದೇಮ್ಮ ಆಟ ಮುಗ್ಗಿಂಡೆ
ಬಲ್ಲೆ ಆಯ್ ಒಂಚೂರು ಆಯ್ ಒಂಚೂರು. ಎನ್ನ ಆಟ ಮುಗಿನ್ ಲಾಯ್ಕ್ ಇತ್ತುಂಡು.
ಆಟ ಲಾಯ್ಕಿತ್ತನಿಗೆ ದಾದ ಬಂಡ ಅಮ್ಮ ತೊಟ್ಟೆ ಹಾತೊಂಡ್ರ ಅಮ್ಮ ಎಂಕಲ್ನ ಎನ್ನ ರಡ್ಡು ಮೊಬೈಲ್ ಬಾಲೆಗ್ ಟೊಪ್ಪಿ ಬೊಕ ವೈರಸ್ ಪೂರ ಪತ್ತೊಂದಮ್ಮ ಐಕ್ ಅಮ್ಮ ಅಲ್ಲೇ ತೋಪುನು ಅಲ್ಪ ಫೋನ್ ಇದು ನಾನು ಮೊಬೈಲ್ ಓಲೋಲು ಕೂಡ ದೀಪೇಂದು ಪೊಪ್ಪ ಎದುರುಡ ಪೋಂದುಲ್ಲೇರು ಆರ್ ತಿಕ್ಕುಜೇರ್ ನಾನು ವೀಡಿಯೋಗು ಅಂಚ ಅರ್ಧಂ ಪೋದಾಂಡ ಹರಿನ ಕೆಂಚಿತ್ತಂಡಿಯೇ ಓಲರ್ ಈರ್ ಲೈಟೇ ಹಾಕೊಂದಿಲ್ಲಾರ ಅಂದಿ ಸೂಪರ್ ಶೋಕಿತ್ತನದೇ ಈರ್ ತೋಜ್ಜಾರ್ ಈರ್ ಪಾತಿರ್ಲೆ ಕಾನ್
ಸೂಪರ್ ಇತ್ತುಂಡು ಆಟ. ಲೈಟ್ ಮುಟ್ಲಿ. ಸೋಕಿತ್ತುಂಡು ಆಟ. ಹ್ಮ್ ಇತ್ತು ಓಡೆ ತೋಜುಂಡು ರಾತ್ರಿ.
ಅಂದೆ ಎಂಕ್ಲೆಗೆಲ್ಲ ಕುಡಂಜಿ ಕೋಡಿ ಪಾರುಂಡು ಮೈತೇದಿ ಮೈತೇದಿ ಅದೇ ಕಾಂಡೆ ಬೇಗ ಪಾರುಂಡು ಅಂತ ಅವೇ ಪಾತಿರಂ ಪೋಂದಿಲ್ಲ ಅಂಚ ತೂಕ ಒಂದು ವೀಡಿಯೋ ಕಂಟಿನ್ಯೂ ಆಪುಂಡು ಇಜ್ಜ ಗೊತ್ತುಜ್ಜಿ ಚಾರ್ಜ್ ಮುಗಿಯೊಂದುಂಡು ಕಂಟಿನ್ಯೂ ಆಂಡ್ ಇಲ್ಲಡೆ ಪೋದು ಇಜಿಂಡ ಎಲ್ಲದ ವೀಡಿಯೋ ತಿಕ್ವೆ.
ಹ್ಮ್.
ಜಿಯಾನೊಂಜಿ ಶಾನು ಜಿಯಾನು ರಮ್ಯ ಒಟ್ಟಿಗೆ ಪೋಂದುಲ್ಲೇರು. ಹಾಂ ಮೊಕ್ಲಿ ಅಂತಲೇ ರಡ್ಡ್ ಜನ ಮೂರು ಜನ. ಕೋಡೆದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲ. ದಾದ ಪಂಡ ಕೋಡೆ ಬೊಕ್ಕ ಏನ ಮೊಬೈಲ್ ಚಾರ್ಜ್ ಎಲ್ಲ ಕಮ್ಮಿ ಇತ್ತೇನು ಬೊಕ್ಕ ಎಂಡ್ ಮಲ್ಪರ್ಲ ಆಯ್ಜಿ ಎಂಕ್ ವೀಡಿಯೋ. ಅದಕ್ಕೋಸ್ಕರ ಇನಿ ಮಲ್ತೊಂದುಲ್ಲ. ಇನಿ ಕಾಂಡೆನ ವೀಡಿಯೋ ಮಲ್ಪೊಡು ನೆನ್ನಿನಿ ಚೂರು ಕೆಲಸ ಇತ್ತು ನಂಚ ಪಿದೆ ಪೋದಿತ್ತೆ ಕಾಂಡೆದ ಒಂಚೂರು ಕೆಲಸ ಮಲ್ತದ ಬತ್ತನ ಬತ್ತನಾಲ್ ಬೊಕ್ಕ ಜೀದನ್ ಗಟ್ಟಿಡ ಕೋಡೆ ಆಟದ ನಿದ್ರೆ ಇತ್ತನತೆ ಅಂಚ ಆಟ ಅಂತ ಮಸ್ತ್ ಲಾಯ್ಕ್ ಇತ್ತಂಡು. ದೇವಿ ಮಹಾತ್ಮೆ ಆಟತೆ ಮಸ್ತ್ ವರ್ಷೋಡ್ ಬೊಕ್ಕ ತೂತನೆ ಮಸ್ತ್ ಖುಷಿ ಆಂಡ್. ನೆಟೊಂಜಿ ಎಂಕ್ಲೆನ ಮಲ್ಲಿಗೆದ ದೈ ಇತ್ತಂಡು ದುಂಬು ಮರ ಬನೊಲಿ ಮರಟ್ ಬೂರ್ ಪೋತುಂಡು ರಾಸಿ ರಾಸಿ ಮಲ್ಲಿಗೆ ಒಂದಿತ್ತಂಡು. ಇತ್ತೆ ತುಲೆಗೆ ಒಂಜಿಲ ಇಜ್ಜಿ. ಎಂಕುಲು ಸ್ಕೂಲು ಪೂರ ಪೋನಾಗ ದಿಯೊಂದಿತ್ತ ನೆಟದಲ್ಲಿ ಇತ್ತೆ ಒಂಜಿ ಬೂರು ಉಂಡು ಎಲ್ಯ ಅವ್ಲ ಹ್ಞೂ ನೆಟತುಲೆ ಒಂದು ನಿಮಿಷ ಕ್ಯಾಮರಾ ಏತ್ ಪರ್ಮಲ ಬರ್ಪುಂಡು. ಇಂಚಿನ ಮಸ್ತ್ ಇತ್ತುಂಡು ಮಲ್ಲಿಗೆ ಓ ನೆಟೆ ಮರಟ್ ಇತ್ತುಂಡು ಅಂಚ. ಎಂಕಲ್ನ ಕಂಗದ ಇಟ್ಲ ಒಂಜೆಟ್ ಪಿಂಗಾರ ಪೋತುಂಡು. ಉಂದು ಎಂಕುಲು ತೋಟ ದೀನಾಗ ಫಸ್ಟ್ ಕಂಗದೈ ನಡ್ತೇನೆ ಅಂಚ ನೆಟ್ಟೊಂಜಿ ಪಿಂಗಾರ ಪೋತುಂಡು. ಪಂಡ ಎಂಕಲ್ನ ತೋಟೊಗು ನೀರ್ಲ ಒಂತೆ ಕಮ್ಮಿ ಆಪುಂಡು. ಅಂಚಾದ್ ಆತ್ ಪಂಡ ಇಜ್ಜಿಂಡ ಈತ್ ವರ್ಷಡ್ ಫಲ ಕೊರ್ತೊಡು ಲೆಕ್ಕೊಡು ದಾದನ ಗೊತ್ತುಜಿ ನೀರು ಕಮ್ಮಿ ಆಪುಂಡು ಪನ್ಪೆರ್. ಈರ್ ದೂರ ಕೋಲ್ ಪತೊಂತುಲೆ ಪಿದಡ್ಡಿ ದೂರ. ಆ ಕುರ್ಕಿಲ್ ಏರ್ಲ ತೂತಿಜಾರ್ನ ತೂಲೆ ಮೂಲು ಕುರ್ಕಿಲ್ ಬೇಜಕ್ರೆ ಕೊನಪ್ಪುನ ಕುರ್ಕಿಲ್
ಎಂಕಾಟಲು ಪಾಡ್ಲೆ ಬನ್ನೊಬ್ಲೆ.
ಕುಲ್ಲೋಡು ನೆಟ್ಟೆ ನೆಟ್ ಉಂದೇ ರಗಲೆ ಇಜ್ಜಾಂದ್ ಜಿಯಾನನ್ ಅದ ನೆಟ್ಟೆ ಕುಲ್ಲುಲಿ ಅಂಚಿಂಚಿ ಬಲ್ಪುವಾರ್ ಇಡೀ ಊರು ಅಂದ ಅಂದಪ್ಪ.
ಪಿಂಜರಾಡ ನಾಯಿ ತುಪ್ಪುನ ತುಲನ
ಮೆಲ್ಲ ಮೆಲ್ಲ ಏನ್ ದೆಪ್ಪೆ
ಓಡಿ ಓಡಿ ಪುರ ಈನೆ ಓಡಿ ಓಡಿ ಪಾರ್ನು.
ಹ್ಞೂ ಏರು ನಾಯಿಗೆ ಹಾಕರವಲ್ಲಿ ಆ ಮಸ್ತಿ ಮಲ್ತನ ಮಾತ್ರ ಹಾಕೊಡಿ ಜಿನ್ನ ಹಾಕರವಲ್ಲಿ ನಾಯಿಗೆ ಆಯಲ ಮಲ್ಪುನಂಚೇನೆ ಮೇಲ್ಗೆಲ್ಲ ಆಗಿನು ಐಕೆ ಆನೆ ಪಂತನ್ ಕೋಲ್ ಪತ್ತೋನೊಂದು. ಆ ಇತ್ತಲ ಆಗಿಜ್ಜಿಗೆ ಪೊಯ್ ಮಮ್ಮಿ ಇಲ್ಲೇರತ್ತ ಇತ್ತ ಪೊಯ್ ಒಂಚಿ ಅಂಚಿ ಗುಂಡಿಂಡು ಇಂಚಿ ಬಾ
ಇಲ್ಲ ಇಲ್ಲ. ಆನೆ ದೂರ ಓಡು ಗುಂಡಿಲ್
ಇರ್ತೆ ಎಲ್ಲ ಪೊಯ್ ಇತ್ತ ಬರ್ಚಿತ್ತೆ ಇತ್ತ ಪಾರುಂಡತ್ತ ನಮಕ್ ದೊಡ್ಡ ನಡೆ ದೊಡ್ಡ ನಡೆ ಪಾರುಂಡು
ಪೂಕಲ ಚೂರು ಓಡೆ.
ಪೋಯ್ ಆಂದ ಆಂದ ಪೋಯ್.
ಮೂಲೆ ಮಲ್ಪುತ್ತೆ ಆ ಮೊಬೈಲ್ ಇಲ್ಲ.
ಕುತ್ತೆ ಬನ್ನಿ ಆಯ್ರ ಈಗ ಪುದರಿಜ್ಜ?
ಉದುರಿಜ್ಜಿ ಕಲಿ ನಾಮುಂಡು.
ಹ್ಞೂ ಬಾರಿ ಬಂಗಾಂಡ ಅರ್ಧ ಹಿಂದಿ ಅರ್ಧ ತುಳು ಅದು ಕುತ್ತೆಗೆ ಆಯ್ತಾ ಪುದರತೆ ಪುದರತೆ ನಾಮುಗೆ ಬಲೆ ಬಲಪ್ಪೋ ಪೋಯಿ ಇಂಚಿರ್ದ ಬಲ ಎನ್ನ ಬೆರಿಯೇನೆ ಅಂಚೆ ಇಂಚಿ ಪೋಡ್ಚಿ ತುಲೆ ಎಂಕಲ್ಲ ಕರ್ಂಬುದ ದೈಲೆ ಈ ಸರ್ತಿ ಇಜ್ಜಿ ಮಲ್ಲ ಆತುಜಿ ಅತಪ್ಪು ಇಜ್ಜಿನ ಬಾಬಾ ಅಗ್ಗಿದ್ವಿ ರೆಡ್ ಕರ್ಂಬು ಅಡೆ ಬರ್ಚಿ ಕರ್ಂಬುದ ದೈಕ್ಕುಲಂಡಲಲ್ಲ ಕರ್ಂಬು ಇಜ್ಜಿ ಬುಲೇದಿಜ್ಜಿ ಕರ್ಂಬು ಪೂರ ಅಂಚ ಮಿತ್ತು ಬರ್ಚಿ ಓಪನ್ ಬಲ ಎಲ್ಲ ಪೋಯ್ ಮಿತ್ತು ಬೊರ್ಚಿ ಎಲ್ಲ ಪೋಯ್ ಪಿಜಿನುಂಡು ಇಂಚಿ ಬಲ ಪೋ ಕೈ ದೆಕ್ಕ ಪೋ ಕೈ ದೆಕ್ಕ. ಎಂಚೆತ್ತನಪ್ಪ ಆಟ ಎಂಚೆತ್ತನ ಕೋಡೆ?
ಶೋಕಿತ್ತಿ.
ಶೋಕಿತ್ತಿಜಿ?
ಇಜ್ಜಿ.
ದಾಯೆಗ್ ಶೋಕಿತ್ತನ ಮಂಡಾರ ಕೋಡೆ?
ಅರೆ ಇಂಚೆ ಬನ್ನಿ ಸುಳ್ಳು ಎಂಕ್ ಬಸ್ ಪೋಡಿ ಆನಾಡೆ.
ಆಯ್ಕೆ ಮಸ್ತ್ ಪೋಡಿಗೆ ಅಂಡಿಗೆ ಐಕ್ ಶೋಕಿಜ್ಜದ.
ಹಾ ಅಕ್ಕಲ ನಮ್ಮ ಪುಡಾಯಿನಿ ನಮ್ಮ ಪುಳಪಾಯಿನಿ
ಅಂಚ ಎಂಕ್ಲೆಗ್ಲ ಬಯ್ಯಡ ಒಂಜಿ ಕಡೆಕ್ ಪಾರುಂಡು ತೂಕ ಪಿದಡ್ನ ಬೊಕ್ಕ ಅಲ್ಪದ ಒಂತೊಂತೆ ವೀಡಿಯೋ ಮಲ್ಪರ ಅಣ್ಣ ಮಲ್ಪೆ ಜಿಯನ್ನ ಕೈಟ್ ಕೋಲುಂಡು ಏಪ ಕೊಟ್ಟು ದೆಪ್ಪೆ ಎಂದು ಗೊತ್ತುಜ್ಜಿ ಕಣ್ಣು. ಅಂಚ ಅದು ವೀಡಿಯೋ ನೀಡೆಗೆ ಎಂಡ್ ಮಲ್ಪುಗ ಬೊಕ್ಕ ನೆಕ್ಸ್ಟ್ ಅದ ವೀಡಿಯೋ ತಿಕ್ಕುಗ ಇಮ್ಮೆ ಅಂತ ಜೊಪ್ಪವೆ ಜಿಯ. ಹಾಂ ಏನ ಅಲ್ಪುನು ಓಯ್ ಏನ ಅಲ್ಪುನು
ಒಂದು ಅಕ್ಕರ.
ಸೂ ಇಜ್ಜಿ ಐಕೋಸ್ಕರ ಯಾನು ಬುಡ್ಡಿ ಇಜ್ಜಿನ ಸೂ ಇತ್ತಂಡ ಕೈ ಪಾಡ್ರ ಪೋಪು ಜಾಗ್ಲ ಪೋಡಿಗೆಂಡತೆ ಅಂಚ. ಬೊಕ್ಕ ದಾದ ಪಂಡ ಆ ಫ್ರೆಂಡ್ಸ್ ಇನ್ನಿತ್ತ ಎಲ್ಲಿಯ ವೀಡಿಯೋ ನೀರಿಗೆ ಎಂಡ್ ಮಲ್ಪೆ ನೆಕ್ಸ್ಟ್ the video ತಿಕ್ಕುವೆ. ದಾಯ ಪಂಡ ಎಂಕ್ ಎಡಿಟ್ ಮಲ್ಪುನ ಗೊತ್ತಾಪುಜಿ ಏತ್ ವೀಡಿಯೋ ಉಂಡು ಏನ ಅಂದ್. ಐಕೋಸ್ಕರ ಏನೊಂಜಿ ಅಂದಾಜಿ ಈತ್ ವೀಡಿಯೋನ್ ಮಲ್ತ್ ದೀಪುನು. ಮಸ್ತ್ ಉದ್ದ ಪಾಡ್ರಲ ಮೂಲು ಇಂಟ್ ನೆಟ್ ಇಂಟರ್ನೆಟ್ದಲ್ಲ ಪ್ರಾಬ್ಲಮ್ ಆಪುಂಡು ಐಕೋಸ್ಕರ. ಅಂಚ ಇನಿತ ಎಲ್ಲಿಯ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ ನೆಕ್ಸ್ಟ್ the video ತಿಕ್ಕುವೆ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.